ಇನ್ನು ಅತಿವೃಷ್ಟಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆಹಾನಿಗೆ ಪರಿಹಾರ ನೀಡುವಂತೆ ಆಗ್ರಹಿಸಿ ಬಂದ್. ಈ ಬಾರಿ ಹೆಚ್ಚಿನ ಮಳೆಯಾಗಿದೆ. ವಿಜಯಪುರ, ಕಲಬುರಗಿ ಈ ಜಿಲ್ಲೆಗಳಲ್ಲಿ, ಯಾದಗಿರಿ, ಬಾಗಲಕೋಟೆ ಪ್ರವಾಹ ಹೆಚ್ಚಾಗಿದೆ. ಸೊ ಆ ಕಾರಣಕ್ಕೆ ಏನು ಬೆಳೆ ಹಾನಿ ಆಗಿದೆ, ಅದಕ್ಕೆ ಪರಿಹಾರ ಕೊಡಿ ಅಂತ ಕಲಬುರಗಿ ಬಂದ್ ಮಾಡಿ ರೈತ ಸಂಘಟನೆಗಳ ಧರಣಿ. ಸೊ TV9ನಲ್ಲಿ ನಿಮಗೆ ನಿರಂತರವಾಗಿ ಇದರ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ, ಏನೇನು ಸಮಸ್ಯೆ ಆಗಿದೆ ಈ ಜಿಲ್ಲೆಗಳಲ್ಲಿ ಅಂತ. ಬಸ್ ಸಂಚಾರ ತಾತ್ಕಾಲಿಕ ಸ್ಥಗಿತವಾಗಿದೆ. ಪ್ರಯಾಣಿಕರ ಪರದಾಟ ಸದ್ಯಕ್ಕೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದು ಅತಿವೃಷ್ಟಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ಹಾನಿ ಆಗಿರುವುದಕ್ಕೆ ಈಗ ಪರಿಹಾರ ಕೊಡಬೇಕು ಅಂತ ಈಗ ಪ್ರತಿಭಟನೆ ಮಾಡ್ತಿರೋದು ರೈತ ಸಂಘಟನೆಗಳು. ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಎದುರು ಪ್ರತಿಭಟನೆ ಆಗ್ತಾ ಇದೆ. ಬಸ್ ಸಂಚಾರ ತಾತ್ಕಾಲಿಕವಾಗಿ ಸ್ಥಗಿತವಾಗಿದೆ. ಪ್ರಯಾಣಿಕರು ಸ್ವಲ್ಪ ಈಗ ಕಾಯಬೇಕಾಗಿದೆ ಬಸ್ಗಳಿಗೆ. ಇನ್ನು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಹಸಿ ಬರಗಾಲ ಪೀಡಿತ ಜಿಲ್ಲೆ ಅಂತ ಘೋಷಣೆ ಮಾಡಬೇಕು ಅಂತ ಆಗ್ರಹ ಕೇಳಿಬಂತು. ಸೊ ಕಲಬುರಗಿ ನಗರದಾದ್ಯಂತ ವ್ಯಾಪಕ ಪೊಲೀಸ್ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ.